ನಮಸ್ತೆ, ನಾನು TN Radhakrishna, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಾವು ಹಬ್ಬಕ್ಕೆ ಸಮಸ್ತ ನಾಡಿನ ಜನತೆಗೆ ಶುಭ ಕೋರಲಿಕ್ಕೆ ಕೇಳ್ಕೊಳ್ತಾ ಇದ್ದೀರಿ. ಏನು ಈ ವರಮಹಾಲಕ್ಷ್ಮಿ ಹಬ್ಬ ಬಹುತೇಕ ಮೊದಲೆಲ್ಲ ತುಂಬ ಒಂದು ವರ್ಗಕ್ಕೆ ಸೀಮಿತ ಆಗಿತ್ತು. ಬಹುಶಃ ನಾನಾದರೂ ಕಂಡಂತೆ ಇತ್ತೀಚೆಗೆ ಇಡೀ ಸಮಸ್ತ ನಾಡಿನ ಜನತೆ ಬಹಳ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಆ ಲಕ್ಷ್ಮೀ ತಾಯಿ ಎಲ್ರಿಗೂ ಒಲಿಲಿ, ಒಳ್ಳೇದು ಮಾಡಲಿ ಅಂತ ಹೇಳಿ ಬಯಸ್ತೀನಿ. ಹಬ್ಬದಲ್ಲಿ ನಮ್ಮ ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿಯವರು ಬಹಳ ವಿಶೇಷವಾಗಿ ಬಹಳ ಒತ್ತು ಕೊಟ್ಟು ಚುನಾವಣಾ ಅಕ್ರಮಗಳನ್ನು ಬಯಲಿಗೆಳೆದಿದ್ದಾರೆ. ಇಡೀ ದೇಶದಾದ್ಯಂತ ಒಂದು ಒಳ್ಳೆ ನ್ಯೂಸ್ ಕೂಡ ಆಗಿದೆ. ಅದು ಒಂದು ಸಂಚಲನ ಮೂಡಿಸಿದೆ. ಆ ದಿಶೆಯಲ್ಲಿ ನಾಳೆ ಪ್ರಾರಂಭಿಕವಾಗಿ ಬಹಳ ಬೃಹತ್ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಬೆಂಗಳೂರಿನಲ್ಲಿ.
ಸರ್, ಯಾವ ರಾಜ್ಯದಲ್ಲಿ ಜಾಸ್ತಿ ಅಕ್ರಮ ವೋಟ್ಗಳು, ಅಂದ್ರೆ ಅಕ್ರಮವಾಗಿ ಒಂದು ಮತ ವೋಟ್,
ಸ್ವಾತಂತ್ರ್ಯ ಉದಾಹರಣೆಗೆ ಬಿಹಾರಲ್ಲಿ 65 ಲಕ್ಷ ವೋಟ್ಸ್ನೇನೆ ವೋಟ್ಗಳನ್ನೇ ಡಿಲೀಟ್ ಮಾಡಾಕ್ಬಿಟ್ಟಿದ್ದಾರೆ.
ವೋಟರ್ಸ್ ವೋಟರ್ ಲಿಸ್ಟ್ ಇಂದ ಡಿಲೀಟ್
ಅದು ಸಿಕ್ಕಿದೆ, ಪ್ರೂಫ್ ಸಿಕ್ಕಿದೆ. ಈ ಉದಾಹರಣೆ ನಮ್ಮಲ್ಲಿ ತಗೊಳ್ಳಿ, ಗಾಂಧಿನಗರ, ರಾಜಾಜಿನಗರ, ಅದು ವಿಶೇಷವಾಗಿ ಮಹದೇವಪುರ, ಸಾಕಷ್ಟು ಅಕ್ರಮಗಳು, ಅಡಿಷನ್ಸು ಡಿಲೀಷನ್ಸು ವಿಪರೀತ ಆಗ್ಬಿಟ್ಟಿದೆ. ಕಳ್ಳೋಟುಗಳು ಬಹಳ ಒಂದು ದೊಡ್ಡ ದುರಾಂತನೇ ಅಂತಲೇ ಹೇಳ್ಬೇಕು. ಎಸ್ಪೆಷಲಿ ಇದು ಚುನಾವಣಾ ಆಯೋಗ ಸಮರ್ಥ ಇಲ್ಲ ಅಂತಾನೆ ಹೇಳ್ಬೇಕು. ಆ ದೇಶದಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ನಾಳೆ ಹಮ್ಮಿಕೊಂಡಿದೀವಿ.
ಯಾರ್ಯಾರು ಭಾಗವಹಿಸಿದ್ದಾರೆ?
ಎಲ್ಲ ರಾಹುಲ್ ಗಾಂಧಿ ಅವ್ರ ಜೊತೆ ಖರ್ಗೆ ಅವರು, ಎಲ್ಲ ನಮ್ಮ ಟಾಪ್ ಲೀಡರ್ಸು, ನಮ್ಮ ಸಿದ್ದರಾಮಯ್ಯ ಅವರಿಂದ ಹಿಡಿದು DK Shivakumar ಅವರಿಂದ ಹಿಡಿದು ಸುರ್ಜೇವಾಲ ಅವರು ಎಲ್ಲ ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ವಿಶೇಷವಾಗಿ ಒತ್ತು ಕೊಟ್ಟು ಇಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲೇನೆ ಚುನಾವಣಾ ಅಕ್ರಮಗಳು, ನಮ್ಮ ರಾಜ್ಯದಲ್ಲಿ ಆಗಿರುವಂತಹ ಅಕ್ರಮಗಳನ್ನ ಬಯಲಿಗೆ ಎಳಿತಾರೆ.
ಅಂದ್ರೆ ಸರ್, ಇವಾಗ ಎರಡೆರಡು ಸತಿ ವೋಟ್ ಮಾಡಿದ್ದಾರೆ ಅನ್ನೋ ತರನ, ಇಲ್ಲಾಂದ್ರೆ ಲೈಕ್ ವೋಟರ್ ಲಿಸ್ಟ್ ಅಲ್ಲಿ
ಕಳ್ಳ ವೋಟ್ಸು, ಫಾರ್ ಎಕ್ಸಾಂಪಲ್ ಲೇಟೆಸ್ಟ್ ಕೊನೆಯಲ್ಲಿ ಅಡಿಷನ್ಸು, ಆಮೇಲೆ ಇಂಥ ಒಂದು ಬಿಜೆಪಿ ವೋಟು ಅಂತ ಏನು ಐಡೆಂಟಿಫೈ ಮಾಡಿರ್ತಾರೆ ಅಂಥವನ್ನೇ ಕೊನೆ ಗಳಿಗೆಯಲ್ಲಿ ಡಿಲೀಟ್ ಮಾಡಿ ಶೀಟ್ ಶೀಟೇ ಡಿಲೀಟ್ ಮಾಡ್ಬಿಟ್ಟಿರೋದು ಈ ಥರದ್ದು.
ಅಂದ್ರೆ ಅಧಿಕಾರಿಗಳು ದುರುಪಯೋಗ, ಅಧಿಕಾರನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಚುನಾವಣೆ.
ಹೌದು. ಆಮೇಲೆ ನೋಡಿ, ಒಂದು ಎಕ್ಸಾಂಪಲ್ಲು, ಒಂದು ವೋಟು ಮಹಾರಾಷ್ಟ್ರದಲ್ಲೂ ಇದೆ, ಬಿಹಾರದಲ್ಲೂ ಇದೆ, ಕರ್ನಾಟಕದಲ್ಲೂ ಇದೆ, ಒಬ್ಬಂದೇ ವ್ಯಕ್ತಿದು. ಈ ಥರದ್ದು ಸಾಕಷ್ಟು ಅಕ್ರಮಗಳು ಹೇಳು ತೀರದ ಹೇಳಲ ಅಸದಳವಾದಂತಹ ಅಕ್ರಮಗಳು ನಡೆದಿದ್ದಾವೆ. ಅದನ್ನೆಲ್ಲ ಬಿಚ್ಚಿಡ್ತಾ ಇದ್ದಾರೆ, ಬಯಲಿಗೆ ಎಳಿಬೇಕು ಅನ್ನೋದು ಉದ್ದೇಶ ನಮ್ಮ ರಾಹುಲ್ ಗಾಂಧಿ ಅವರು.
ಯಾರಿದ್ದಾರೆ ಸರ್ ಇದರಿಂದ? ಏನು ಯಾವ ತರ ಇದ್ರ ಬಗ್ಗೆ?
ಯಾರ ಹಿಂದೆ ಏನು ಅಂತ ಅದಕ್ಕಿಂತ ಇದು ಅಕ್ರಮಗಳು ನಡೆದಿದೆ. ಆಯಾ ರಾಜ್ಯದಲ್ಲಿ ಯಾರ್ಯಾರ ಬಯಲಿಗೆ ಎಳಿತಾರೆ, ಗೊತ್ತಾಗ್ತದೆ ಅದನ್ನ. ಬಟ್ ಯಾರು ವಿಶೇಷವಾಗಿ ಗುರ್ಸ್ಕೊಳ್ಲಿಕ್ಕೆ ಹೋಗೋದಿಲ್ಲ. ಅದೇನಿದ್ರು ಚುನಾವಣಾ ಆಯೋಗದ ಕರ್ತವ್ಯ. ಯಾರೋ ಒಬ್ರು ಹೇಳ್ತಾರೆ, ಏನೋ ಒಂದು ಡಿಕ್ಟೇಟ್ ಮಾಡ್ತಾರೆ, ಇನ್ನೊಂದೇನು ಹೇಳ್ತಾರೆ. ಈ ತರದ್ದು ನಡೆದ್ರೆ ಒಂದು ದುರಂತ ನಿಜವಾಗ್ಲೂ.